Okay, so ಇವತ್ತಿನ ಕ್ಲಾಸಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನು? ಸೆಂಟೆನ್ಸ್. ಸೆಂಟೆನ್ಸಲ್ಲಿ ವಾಕ್ಯ ರಚನೆ. ಸೆಂಟೆನ್ಸ್ ಹೌದು, ಸೊ ಸೆಂಟೆನ್ಸ್ ಮಾಡೋದಾದ್ರೂ ಹೇಗೆ, ವಾಕ್ಯವನ್ನು ಸರಿಯಾದ ರೀತಿಯಲ್ಲಿ ರಚಿಸೋದು ಹೇಗೆ, ಕನ್ನಡಕ್ಕೂ ಮತ್ತು ಇಂಗ್ಲೀಷಿಗಿರೋ ವ್ಯತ್ಯಾಸ ಏನು, ಇದನ್ನು ತಿಳ್ಕೊಂಡ್ರೆ ನೀವು ವೆರಿ ಬೇಸಿಕ್. ಇದು ಸುಮ್ಮನೆ ಬೇಸಿಕ್, ಸುಮ್ಮನೆ ಒಂದು ಸೆಂಟೆನ್ಸ್ ಹೇಳಲಿಕ್ಕೆ ಯಾವ ಥರ ಹೇಳಬೇಕು ಅದನ್ನು. ಸೊ ಈ ಒಂದು ಫಾರ್ಮುಲಾ ನಿಮಗೆ ಗೊತ್ತಿದ್ರೆ, ನೀವು ಒಂದು ಸೆಂಟೆನ್ಸ್ ಫಾರ್ಮುಲಾ ಗೊತ್ತಿದ್ರೆ ನೀವು ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಸೆಂಟೆನ್ಸನ್ನು ಇದೇ ಫಾರ್ಮಲ್ಲೇ ಮಾಡ್ಬೋದು. ಓಕೆ, ಸೊ ಇಷ್ಟೇ ಇರೋದು, ವೆರಿ ಬೇಸಿಕ್ ಸೆಂಟೆನ್ಸ್ ಸ್ಟ್ರಕ್ಚರ್ ಇದು. ಇದನ್ನು ತಿಳ್ಕೊಂಡ್ರೆ ಮಾತ್ರ ನಿಮಗೆ ಇಂಗ್ಲೀಷ್ ಮಾತಾಡ್ಲಿಕ್ಕಾಗಲಿ, ಇಂಗ್ಲೀಷ್ ಬರೆಯೋದು, ಓದೋದು ಎಲ್ಲ ನಿಮಗೆ ಅರ್ಥ ಆಗುತ್ತೆ. ಓಕೆ, ಸೊ ಆ ಸೆಂಟೆನ್ಸ್ ಸ್ಟ್ರಕ್ಚರ್ ಏನಂತ ನೋಡೋಣ. ಸೆಂಟೆನ್ಸ್ ಸ್ಟ್ರಕ್ಚರ್ಗೆ ಹೋಗೋದಕ್ಕಿಂತ ಮುಂಚೆ ಎಲ್ರಿಗೂ ಇದು ಗೊತ್ತಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. I, you, we, they, he, she, it ಅಂದರೆ ಏನು ಅನ್ನೋದನ್ನು ಪ್ರತಿಯೊಬ್ಬರಿಗೂ ಗೊತ್ತಾ? ಗೊತ್ತಿದ್ರೆ ಮಾತ್ರ ನೀವು ಸೆಂಟೆನ್ಸ್ ಸ್ಟ್ರಕ್ಚರ್ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಓಕೆ, ಸೊ I ಅಂದರೆ ನಾನು, ಯು ಅಂದರೆ ನೀನು, ನೀವು, ವಿ ಅಂದರೆ ನಾವು, ದೇ ಅಂದರೆ ಅವರು, ಇವರು, ಹಿ, she, it ಇದೆಲ್ಲ ಗೊತ್ತಲ್ಲ. ಓಕೆ, ನಾವು let's move on to sentence structure. So sentence structure ಅಂದ್ರೆ ಏನು? ಪದಗಳ ಕ್ರಮಬದ್ಧವಾದ ಜೋಡಣೆ. ಯಾವ ಪದನ ಎಲ್ಲಿ ಹಾಕಬೇಕು ಅದೇ ಸೆಂಟೆನ್ಸ್ ಸ್ಟ್ರಕ್ಚರ್. ಫಸ್ಟ್ ಯಾವ್ದು ಹಾಕಬೇಕು, ಸೆಕೆಂಡ್ ಯಾವ್ದು ಹಾಕಬೇಕು, ಥರ್ಡ್ ಯಾವ್ದು ಹಾಕಬೇಕು ಅನ್ನೋದು, ರೈಟ್? ಈಗ ಇಲ್ಲಿ ನೋಡಿ, ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ಇದೆ. It's very basic sentence. ಕನ್ನಡದಲ್ಲಿ ನಾನು ಆಪಲ್ ತಿಂತೀನಿ. ನಾನು ಆಪಲ್ ತಿಂತೀನಿ. ಇದನ್ನು ನಾವು ಇನ್ನು ಯಾವ್ಯಾವ ಥರ ಮಾಡ್ಬೋದು? ನಾನು ತಿಂತೀನಿ ಆಪಲ್ನ. One minute, let me explain. Apple ತಿಂತೀನಿ ನಾನು, ಆಪಲ್ ನಾನು ತಿಂತೀನಿ, ತಿಂತೀನಿ ಆಪಲ್ ನಾನು, ಇನ್ನೂ ಆಗುತ್ತಾ? ಹಾಂ, ತಿಂತೀನಿ ನಾನು ಆಪಲ್ನ. ಓಕೆ, ಸೊ ಈ ಥರ ನಾವು ಇದನ್ನು ಹೇಳ್ಬೋದು. ಬಟ್ ಕರೆಕ್ಟ್ ಸೆಂಟೆನ್ಸ್ ಸ್ಟ್ರಕ್ಚರ್ ಯಾವುದು? ನಾನು ಆಪಲ್ ತಿಂತೀನಿ, ಕರ್ತೃ ಕರ್ಮ ಕ್ರಿಯಾ, ಕರ್ತೃ ಕ್ರಿಯಾಪದ ಕರ್ಮ ಅಂತ ಹೇಳೋದಾದ್ರೆ ಇಲ್ಲಿ ನಾವು ಕರ್ತೃ ಕರ್ಮ ಕ್ರಿಯಾಪದ ಅಂತ ಬರುತ್ತೆ ಅಲ್ವಾ? ಈಗ ಇಲ್ಲಿ ಕನ್ನಡದ ಸ್ಟ್ರಕ್ಚರ್ ಇದು. ಸೊ ನಾನು ಅನ್ಲಿಕ್ಕೆ ಆಪ್, ನಾನು ಆಪಲ್ ಮತ್ತೆ ತಿಂತೀನಿ, ಈ ಸ್ಟ್ರಕ್ಚರಲ್ಲೇ ಬರುತ್ತೆ. ಓಕೆ, ಸೊ ಈಗ ನಾನು ಅನ್ಲಿಕ್ಕೆ I, apple ಅನ್ಲಿಕ್ಕೆ ಆಪಲ್ಸ್. ಸೊ ಇಲ್ಲಿ ಆಪಲ್ಸ್ ಪ್ಲೂರಲ್ ತೊಗೊಂಡಿದ್ದೀನಿ, ಯಾಕೆಂದ್ರೆ ಕನ್ನಡದಲ್ಲಿ ನಾನು ನಾನು ಆಪಲ್ಗಳನ್ನು ತಿಂತೀನಿ ಅಂತ ಹೇಳಲ್ಲ ಕಾಮನ್ ಆಗಿ, ಬಟ್ it's ಅದಕ್ಕೋಸ್ಕರ ನಾನು ಹಂಗೆ ತೊಗೊಂಡಿದ್ದೀನಿ. ಓಕೆ, ನಾನು ಆಪಲ್ ತಿಂತೀನಿ, ಐ ನಾನು, ಆಪಲ್ ಆಪಲ್ಸ್ ತಿಂತೀನಿ, ಈಟ್. ಇದು ಟ್ರಾನ್ಸ್ಲೇಷನ್. ಟ್ರಾನ್ಸ್ಲೇಷನ್ ಅಂದ್ರೇನು? ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದ ಅಥವಾ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ. ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಯಾವತ್ತೂ ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಟ್ ಮಾಡೋದು ಬಹಳ ತಪ್ಪು. ನಮ್ಮಲ್ಲಿ ತುಂಬ ಜನ ಅದನ್ನೇ ಮಾಡೋದು. ಪದ ಗೊತ್ತು ನನಗೆ, ಟ್ರಾನ್ಸ್ಲೇಟ್ ಮಾಡ್ತೀನಿ ಇಂಗ್ಲೀಷಲ್ಲಿ. ಹಾಂ, ನಿಮಗೆ ಆ ಬರೀ ಟ್ರಾನ್ಸ್ಲೇಷನ್ ಮಾಡಿದ್ರೆ ನೀವು ಹಿಂಗೆ ಮಾಡ್ತೀರಾ, ನಾನು I apple apples ತಿಂತೀನಿ ಈಟ್, I apples ಈಟ್. ತುಂಬ ಜನ ಇದನ್ನೇ ಹೇಳೋದು ಈಗಲೂ. Okay, basic knowledge, basic common sense ಏನು ಅಂತ ಹೇಳಿದ್ರೆ, ಓಕೆ ಇಲ್ಲಿ ನೋಡೋಣ ಸೆಂಟೆನ್ಸ್ ನೋಡಿ, ಅದೇ ಥರ ಹಾಕಿ ನೋಡೋಣ. ಈಗ ಇಲ್ಲಿ ಏನೇನಿದೆ? ನಾನು ಆಪಲ್ ತಿಂತೀನಿ, ಅದೇ ಥರ ನಾವು ಇಲ್ಲಿ ಹಾಕಿ ನೋಡೋಣ. Okay, so first I apples eat, ನಾನು ಆಪಲ್ ತಿಂತೀನಿ. ನಾನು ತಿಂತೀನಿ ಆಪಲ್ನ, I eat apples. Apple ತಿಂತೀನಿ ನಾನು, ಆಪಲ್ಸ್ ಈಟ್ I. ನಾನು ಆಪಲ್ ನಾನು ತಿಂತೀನಿ, ಆಪಲ್ಸ್ I eat. ತಿಂತೀನಿ ಆಪಲ್ ನಾನು, Eat apples I, ತಿಂತೀನಿ ನಾನು ಆ್ಯಪಲ್ನ. Eat I apples. Okay, so ಇಲ್ಲಿ ನೋಡಿ, ಏನು ಇದರ ರಹಸ್ಯ ಏನು? ಫಾರ್ಮುಲಾ ಫಾರ್ಮುಲಾನಾದರೂ ಏನು? ಓಕೆ, ಫಾರ್ಮುಲಾ ಮುಂದೆ ಹೇಳ್ತೀನಿ. ಫಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಕನ್ನಡದಲ್ಲಿ ಯಾವ ಸೆಂಟೆನ್ಸು ಸರಿಯಾಗಿದೆ, ಯಾವ ಸೆಂಟೆನ್ಸು ತಪ್ಪು ಅಂತ ಹೇಳ್ತೀರಾ? ಕನ್ನಡದಲ್ಲಿ ಹೇಳಿ. ಕನ್ನಡದಲ್ಲಿರೋ ಸೆಂಟೆನ್ಸ್ ಇದೆಯಲ್ಲ, ಇದರಲ್ಲಿ ಯಾವ್ದು ತಪ್ಪು, ಯಾವ್ದು ಸರಿ?
ಸರ್, ನಾನು ಆಪಲ್ ತಿಂತೀನಿ ಅನ್ನೋದು ಕರೆಕ್ಟ್ ಆಗಿದೆ.
ಹಾಂ, ನಾನು ಆ್ಯಪಲ್ ತಿಂತೀನಿ ಅನ್ನೋದು ಕರೆಕ್ಟ್ ಆಗಿದೆ, ಕ್ರಮಬದ್ಧವಾಗಿದೆ, ವ್ಯಾಕರಣಬದ್ಧವಾಗಿದೆ, ಗ್ರಾಮ್ಯಾಟಿಕಲ್ ಆಗಿದೆ ಅಲ್ವಾ? ಆದರೆ ನಾನು ತಿಂತೀನಿ ಆ್ಯಪಲ್ನ ಅಂತ ಹೇಳಿದ್ರೆ ತಪ್ಪಾಗುತ್ತಾ?
ತಪ್ಪೇನಾಗಲ್ಲ ಸರ್, ಆದ್ರೆ ಕ್ರಮವಾಗಿಲ್ಲ.
ಕ್ರಮವಾಗಿಲ್ಲ. ಆ್ಯಪಲ್ ತಿಂತೀನಿ ನಾನು, ಅದು ತಪ್ಪೇನಾಗಲ್ಲ. ಆಡು ಭಾಷೆಯಲ್ಲಿ ಅದು ಸರಿನೇ ನಮ್ಮ ನಮ್ಮ ಪ್ರಕಾರ. ನೀನು ತಿಂತೀಯ ಆ್ಯಪಲ್ನ? ನಾನು ತಿಂತೀನಿ ಆ್ಯಪಲ್ನ. ತಿಂತೀನಿ ಅನ್ನೋದು ನಾನಾದ್ಮೇಲೆ ಬಂತು. ನಾನು ತಿಂತೀನಿ ಆ್ಯಪಲ್ನ, ನಾನು ಆ್ಯಪಲ್ ತಿಂತೀನಿ, ಆ್ಯಪಲ್ ತಿಂತೀನಿ ನಾನು. ಸೊ ಇದರಲ್ಲಿ ನಿಮಗೆ ಜಾಸ್ತಿ ಮೀನಿಂಗ್ ಹಾಳಾಗೋದೇನಿಲ್ಲ. It doesn't become meaningless. Meaning ಹಾಳಾಗೋದೇನಿಲ್ಲ, meaning ಅದೇ ಇರುತ್ತೆ. ಬಟ್ ಅದು ಹೇಳುವ ರೀತಿ ಸ್ವಲ್ಪ ಚೇಂಜ್ ಆಗ್ಬೋದು. ಯಾವ ಪದದ ಮೇಲೆ ನೀವು ಒತ್ತಡ ಕೊಡ್ತಾ ಇದ್ದೀರಾ? ನಾನು ಆ್ಯಪಲ್ನ ತಿಂತೀನಿ, ಆರೆಂಜ್ ತಿನ್ನಲ್ಲ. ನಾನು ಆ್ಯಪಲ್ ತಿಂತೀನಿ, ಅವನು ಆ್ಯಪಲ್ ತಿನ್ನಲ್ಲ. ಸೊ ನಾನು ಅವನು ಮೇಲೆ ಒತ್ತಡ ಕೊಡ್ತಾ ಇದ್ದೀವಿ, ಆಮೇಲೆ ಆ್ಯಪಲ್ ಮೇಲೆ ಆ್ಯಪಲ್ ಮೇಲೆ ಸ್ಟ್ರೆಸ್ ಹಾಕ್ತಾ ಇದ್ದೀವಿ. ಸೊ ಅಷ್ಟು ಅದೇ ತುಂಬ ಡೀಪಾಗಿ ಹೋದಾಗ ಆ ಥರ ನೋಡಬೇಕಾಗುತ್ತೆ. ಬಟ್ ಸ್ಟಿಲ್ ಓವರ್ ಆಲ್ ನೀವು ನೋಡಿದಾಗ ಎಲ್ಲ ಸೆಂಟೆನ್ಸು ಓಕೆ ಅಂತಲೇ ಅನಿಸುತ್ತೆ ನಮಗೆ. ಬಟ್ ವ್ಯಾಕರಣಬದ್ಧವಾಗಿ ಕನ್ನಡದಲ್ಲಿ ಸರಿಯಾಗಿರೋದು ಯಾವುದು? ನಾನು ಆ್ಯಪಲ್ ತಿಂತೀನಿ. ಈಗ ಟ್ರಾನ್ಸ್ಲೇಷನ್ ಅಂತ, ಟ್ರಾನ್ಸ್ಲೇಷನ್ ಅಂದರೆ ಅನುವಾದ. ಹಾಂ, ಕನ್ನಡದಿಂದ ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದ ಮಾಡಿದ್ರೆ ಸಾಕು, ನಮಗೆ ಇಂಗ್ಲೀಷ್ ಬರುತ್ತೆ. No, you are wrong. ಈಗ I apples ಈಟ್ ಸರಿನಾ? ಇಲ್ಲ. ಸರಿ ಇದೆಯಲ್ಲ ಸರ್? I ಅಂದರೆ ನಾನು, ಆ್ಯಪಲ್ ಅಂದರೆ ಸೇಬು, ತಿಂತೀನಿ, eat. That's absolutely wrong. So ಇದರಲ್ಲಿ ಈ ನೀವು ಗೆಸ್ ಮಾಡಿ, ನಿಮಗೆ ಅಲ್ಪ ಸ್ವಲ್ಪ ಇಂಗ್ಲೀಷ್ ಏನಾದ್ರು ಗೊತ್ತಿದ್ರೆ, ನೀವು ಮುಂಚೆನೇ ತಿಳ್ಕೊಂಡಿದ್ರೆ ಗೆಸ್ ಮಾಡಿ, ಇದರಲ್ಲಿ ಯಾವ ಸೆಂಟೆನ್ಸ್ ಸರಿ ಇರುತ್ತೆ, ಸರಿ ಇದೆ ಇಂಗ್ಲೀಷಲ್ಲಿ?
I eat apple.
I very good. Okay, so ಇದರಲ್ಲಿ ನಿಮಗೆ ಕರೆಕ್ಟ್ ಆಗಿರೋ ಸೆಂಟೆನ್ಸ್ ಅಂದರೆ I eat apples, ನಾನು ಆ್ಯಪಲ್ ತಿಂತೀನಿ. I eat apples, this is the correct sentence. Okay, ಹಾಗಾಗಿ ಸೆಂಟೆನ್ಸಲ್ಲಿ ನಮಗೆ ಇದು ಬೇಸಿಕ್. ಇದು ನೋಡಿ ಎಲ್ಲ ಕಡೆ ಹಿಂಗೆ ಬರುತ್ತಾ? ಇಲ್ಲ, ಬೇಸಿಕ್ ಬೇಸಿಕ್ ಅಂತ ತಿಳ್ಕೊಳ್ಳಿ. ಇನ್ನು ಮುಂದೆ ಚೇಂಜ್ ಆಗ್ಬೋದು, ಬಟ್ ಯಾವ ಥರ ಚೇಂಜ್ ಆಗುತ್ತೆ ಅದು, ಬಟ್ ಸ್ಟಿಲ್ ಬೇಸಿಕ್ ಹಾಗೆ ಇರುತ್ತೆ. ಎಲ್ಲೇನು ಎಷ್ಟೇ ದೊಡ್ಡ ಸೆಂಟೆನ್ಸ್ ಮಾಡಿದ್ರು ಬೇಸಿಕ್ ಸೆಂಟೆನ್ಸ್ ಹಾಗೆ ಇರುತ್ತೆ. ಓಕೆ, ಸೊ ಈಗ ನೋಡೋಣ sentence structure, word order. Word order ಅಂದ್ರೆ ಏನು? ಪದಗಳ ಕ್ರಮ, ಕ್ರಮಬದ್ಧವಾಗಿ ಜೋಡಿಸುವಂಥದ್ದು. ಓಕೆ, ನಿಮ್ಮ ಸೆಂಟೆ ಓಕೆ ಕೆಲವು ಸೆಂಟೆನ್ಸ್ ನೋಡೋಣ. ಫಸ್ಟಿಗೆ I eat apples, ನಾನು ತಿಂತೀನಿ ಆ್ಯಪಲ್ಗಳನ್ನು. ಅಂದರೆ ಇಲ್ಲಿ ಈಟ್, ರೀಡ್ ಇದೆಲ್ಲ ಏನಿದೆ ಅದನ್ನು ಅದ ಅದೇ ಥರ ನಾನು ಹಾಕಿದ್ದೀನಿ ಇಲ್ಲಿ. I eat apples, ನಾನು ತಿಂತೀನಿ ಆ್ಯಪಲ್ನ. You read books, ನೀನು ಓದ್ತೀಯ ಪುಸ್ತಕಗಳನ್ನು. ಇದು translation, direct word by word translation ಇದು ಈ ಕಡೆ ಇರೋದು ಕನ್ನಡದಲ್ಲಿ. We write stories, ನಾವು ಪುಸ್ತಕ ಬರಿ ನಾವು ಬರಿತೀವಿ ಪುಸ್ತಕಗಳನ್ನು. They cook food, ಅವರು ಮಾಡ್ತಾರೆ ಅಡಿಗೆನ. He plays football, ಅವನು ಆಡ್ತಾನೆ ಫುಟ್ಬಾಲ್ ನ. She goes to school, ಅವಳು ಹೋಗ್ತಾಳೆ ಎಲ್ಲಿಗೆ? ಶಾಲೆಗೆ. It drinks milk, ಅದು ಕುಡಿಯುತ್ತೆ ಹಾಲನ್ನು.
John sang a song. John ಹಾಡಿದ ಒಂದು ಹಾಡು. Tom and Harry did their homework. Tom ಮತ್ತು ಹ್ಯಾರಿ ಮಾಡಿದರು, ಡಿಡ್ ಮಾಡಿದರು ಅವರ ಹೋಮ್ವರ್ಕ್ ಅನ್ನು. ಓಕೆ, ಸೊ ಇಲ್ಲಿ ಏನು ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ, ಕನ್ನಡದಲ್ಲಿ ಇಲ್ಲಿ ಇಂಗ್ಲೀಷನ್ನೇ ನಾವು ಟ್ರಾನ್ಸ್ಲೇಟ್ ಮಾಡಿದಾಗ ಏನಾಗುತ್ತೆ, ಈ ತಿಂತೀನಿ, ಓದ್ತೀಯಾ, ಬರಿತೀವಿ, ಮಾಡ್ತಾರೆ ಇವೆಲ್ಲ ಮಧ್ಯದಲ್ಲಿ ಬಂದಿದೆ. ನಮ್ಮ ಪ್ರಕಾರ ಇದು ತಪ್ಪು. ಕರ್ತೃ ಕರ್ಮ ಬರಬೇಕು, ಕರ್ತೃ ಕರ್ಮ ಕ್ರಿಯಾಪದ. ಇಲ್ಲೇನಿದೆ? ಕರ್ತೃ ಕ್ರಿಯಾಪದ ಕರ್ಮ ಇದೆ, which is wrong in Kannada. ಇಲ್ಲಿ ನೋಡೋಣ. ಓಕೆ, ಸಬ್ಜೆಕ್ಟ್ ಕರ್ತೃ ಅಂತ ನಾವೇನು ಹೇಳ್ತೀವಿ, ಸಬ್ಜೆಕ್ಟ್ ಅಂತ ತಗೊಳ್ಳೋಣ. ಸಬ್ಜೆಕ್ಟ್ ಅಂದ್ರೆ ಏನು? ನಾವು ಯಾವುದ್ರ ಬಗ್ಗೆ ಸೆಂಟೆನ್ಸ್ ಮಾಡ್ತೀವಿ ಅದು. I, you, we, they, he, she, it, John and Tom, Tom and Harry ಅಥವಾ ಇನ್ಯಾವುದೇ ಸಬ್ಜೆಕ್ಟ್ ಅಂತ ತಗೊಂಡಾಗ ಫಸ್ಟ್ ಅದನ್ನು ತಗೊಳ್ಳೋಣ. ಇಂಗ್ಲೀಷಲ್ಲಿ ನೋಡಿ, ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು. ವರ್ಬ್ ಅಂದ್ರೆ ಏನು? ಕ್ರಿಯಾಪದ. ಅಂದರೆ ಸಬ್ಜೆಕ್ಟ್ ಮಾಡುತ್ತಿರುವಂತಹ ಅಥವಾ ಮಾಡಿದ, ಮಾಡಬಹುದಾದ ಸಬ್ಜೆಕ್ಟ್ನಿಂದ ಆಗುವಂತಹ ಕ್ರಿಯಾಪದ, ಕೆಲಸ. ನಾನು ಈಗ ನಾನು ಪಾಠ ಮಾಡ್ತಾ ಇದ್ದೀನಿ, ಸೊ ಈ ಪಾಠ ಮಾಡು ಅನ್ನೋದು ಕ್ರಿಯಾಪದ. So I eat apples. So subject ಆದಮೇಲೆ ಡೈರೆಕ್ಟ್ ವರ್ಬ್ ಬರಬೇಕು. ಸಬ್ಜೆಕ್ಟ್ ಆಗಿದ ತಕ್ಷಣ ವರ್ಬ್ ಬರಬೇಕು ಪಕ್ಕದಲ್ಲೇ. ಆಮೇಲೆ ಆಬ್ಜೆಕ್ಟ್ ಅಂತ ಹೇಳ್ತೀವಿ. ಆಬ್ಜೆಕ್ಟ್ ಆಗಬಾರ್ದು, ಬೇರೆ ಇನ್ನೇನಾದರೂ ಆಗ್ಬೋದು. ಫಸ್ಟ್ ಸಬ್ಜೆಕ್ಟ್ ಮತ್ತು ವರ್ಬ್ ಜೊತೆಗೆ ಇರಬೇಕು. ಜೊತೆಗೆ ಅಂದರೆ ಒಂದಾದ ನಂತರ ಒಂದು. First subject, second verb. Verb ಅಂದ್ರೆ ಏನು? ಕ್ರಿಯಾಪದ. ಈಗ ಆಬ್ಜೆಕ್ಟ್, ಆಬ್ಜೆಕ್ಟ್ ಫಸ್ಟ್ ನೆಗ್ಲೆಕ್ಟ್ ಮಾಡೋಣ, ಆಬ್ಜೆಕ್ಟ್ ಬಿಟ್ಬಿಡೋಣ. ಫಸ್ಟ್ ಸಬ್ಜೆಕ್ಟ್ ಮತ್ತು ವರ್ಬ್ ತಗೊಳ್ಳೋಣ. ಕನ್ನಡದಲ್ಲಿ ಏನಿದೆ ನೋಡಿ, ಸಬ್ಜೆಕ್ಟ್ ಇದೆ, ಆಬ್ಜೆಕ್ಟ್ ಇದೆ, ವರ್ಬ್ ಇದೆ. ವರ್ಬ್ ಕನ್ನಡದಲ್ಲಿ ಕೊನೆಗೆ ಹೋಗಿದೆ ಅಲ್ವಾ? ಸೊ ಇಂಗ್ಲೀಷಲ್ಲಿ ವರ್ಬ್ ಎಲ್ಲಿದೆ? ಮಧ್ಯದಲ್ಲಿ. ಮಧ್ಯದಲ್ಲಿ ಅಂದರೆ ಮಧ್ಯ ಅಂದರೆ ಸಬ್ಜೆಕ್ಟ್ ಆದಮೇಲೆ ನಿಮಗೆ ವರ್ಬ್ ಇದೆ. ಕನ್ನಡದಲ್ಲಿ ಏನಿದೆ? ಸಬ್ಜೆಕ್ಟ್ ಆದಮೇಲೆ ಏನಿದೆ? ವರ್ಬ್ ಇಲ್ಲಿದೆ. ವರ್ಬ್ ಇಲ್ಲ ಇಲ್ಲಿ, ಇಲ್ಲಿರೋದೇನು? ಆಬ್ಜೆಕ್ಟ್. ನಾನು ಆ್ಯಪಲ್ ತಿಂತೀನಿ. ಸೊ which is, ಈಗ ಕನ್ನಡಕ್ಕೂ ಇಂಗ್ಲೀಷ್ಗೂ ಇರೋ ವ್ಯತ್ಯಾಸ ಏನಿದೆ ಅಂತ ನೋಡಿ. ಕನ್ನಡದಲ್ಲಿ ನಿಮಗೆ ಇಂಗ್ಲೀಷಲ್ಲಿ ಫಸ್ಟ್ ಎಸ್ ಅಂದರೆ ಸಬ್ಜೆಕ್ಟ್ ಬರುತ್ತೆ, ವಿ ಅಂದರೆ ವರ್ಬ್ ಬರುತ್ತೆ, ಓ ಅಂದರೆ object. So S V O. ಇಂಗ್ಲೀಷ್ದು sentence structure formula, basic sentence structure formula S V O, subject verb object. ಕನ್ನಡದು basic sentence structure subject O V, S O V, subject object verb. Basic ನಾನು ಹೇಳ್ತಾ ಇದ್ದೀನಿ, ಇದರಿಂದನೇ ನಾವು ಸೆಂಟೆನ್ಸ್ ಸ್ಟಾರ್ಟ್ ಮಾಡೋದು. ಓಕೆ, ಸೊ ಇಲ್ಲೆಲ್ಲ ನೋಡಿದ್ರಲ್ಲ, I eat apples, you read books, we write stories, they cook food, he plays football. ಅಲ್ಲಿ ಏನೇ ನೀವು ವರ್ಬ್ಸ್ ಚೇಂಜ್ ಮಾಡಿದ್ರು ಇದು ಹೀಗೇ ಇರಬೇಕು. I go to school, ನಾನು ಶಾಲೆಗೆ ಹೋಗ್ತೀನಿ. ಗೋ, ಐ ಆದಮೇಲೆ ಗೋ ಬಂತ. ಓಕೆ, ಸೊ ಇದನ್ನು ಪ್ರಾಕ್ಟೀಸ್ ಮಾಡೋದು ಹೆಂಗೆ ಅಂತ ಹೇಳಿದ್ರೆ, I go, I eat, verbs ಒಂದಷ್ಟು ನಿಮಗೆ ಗೊತ್ತಿರಬೇಕು. ಅಶೋಕ್ ಅಶೋಕ್ ಮ್ಯೂಟ್ ಮಾಡ್ಕೊಳ್ಳಿ. ವರ್ಬ್ಸ್ ಒಂದಷ್ಟು ನಿಮಗೆ ಗೊತ್ತಿರಬೇಕು. I go, I eat, I sleep, I read, I write, I watch, I play. ಈ ಥರ ಪ್ರಾಕ್ಟೀಸ್ ಆದಾಗ ನಿಮಗೆ ಆಟೋಮೆಟಿಕ್ ಆಗಿ ಅದು ಇದಾಗುತ್ತೆ, ಅಂದರೆ ಸ್ಪೋಕನಿಗೆ ನಿಮಗೆ ಈಸಿ ಆಗುತ್ತೆ. So this is the basic structure. ಈ ಸ್ಟ್ರಕ್ಚರ್ನ ಇಟ್ಕೊಂಡು ನೀವು, ನಾನು ಹೇಳಿದ್ನಲ್ಲ, ಸಾವಿರಗಟ್ಟಲೆ ಸೆಂಟೆನ್ಸ್ ಮಾಡ್ಬೋದು. ಹಿಂಗೆ ಆಗೋದು ಸೆಂಟೆನ್ಸ್ಗಳು. ಆಮೇಲೆ ದೊಡ್ಡ ದೊಡ್ಡ ಸೆಂಟೆನ್ಸ್ ಮಾಡಬೇಕಾದ್ರೆ ಸ್ವಲ್ಪ ಇದನ್ನೇ ಎಕ್ಸ್ಟೆಂಡ್ ಮಾಡ್ತೀವಿ. ಅಥವಾ ಪ್ರಶ್ನೆ ಕೇಳಬೇಕಾದ್ರೆ ಈ ಫಾರ್ಮಲ್ ಇರುತ್ತಾ? ಇಲ್ಲ, ಪ್ರಶ್ನೆ ಕೇಳಬೇಕಾದ್ರೆ ಬೇರೆ ಇರುತ್ತೆ. ಸೆಂಟೆನ್ಸ್ ಮಾಡಬೇಕಾದ್ರೆ ಮಾತ್ರ ಈ ಫಾರ್ಮಲ್ ಇರುತ್ತೆ. ಪ್ರಶ್ನೆ ಕೇಳಬೇಕಾದ್ರೆ ಪ್ರಶ್ನಾರ್ಥಕ ಪದಗಳೇನಿರ್ತವೆ ಅದು ಸ್ವಲ್ಪ ಅದರ ಹಿಂದೆ ಬರ್ಬೋದು, ಸಬ್ಜೆಕ್ಟ್ ಹಿಂದೆ ಬರ್ಬೋದು. ಪ್ರಶ್ನಾರ್ಥಕ ಪ್ರಶ್ನೆಗಳು ಬಂದಾಗ ಮಾತ್ರ.
ಬರೀ ಸೆಂಟೆನ್ಸ್ ಅಂದಾಗ ಇದೇ ಥರ ಬರುತ್ತೆ ನಿಮಗೆ. ಬೇಸಿಕ್ ಅಂತ ನಾನು ಹೇಳ್ತಾ ಇದ್ದೀನಿ, ಅವಾಗ ಪದೇ ಪದೇ ಬೇಸಿಕ್ ಅಂತ ಹೇಳ್ತೀನಿ. ಇಷ್ಟು ಬೇಸಿಕ್ ನಾಲೆಜ್ ಇಟ್ಕೊಂಡು ನೀವು ಇಂಗ್ಲೀಷ್ದು ಸಬ್ ಇದೇನು ಫಾರ್ಮುಲಾ ಏನು? S plus V plus O. ಇದನ್ನು ಬಿಟ್ಬಿಡಿ ಕನ್ನಡದು. S plus V plus O, subject verb object, very basic. ಈ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ಗೆ ಮುಂದೆ ನೀವು ಮುಂದೆ ಹಾಂ ಇದೊಂದಿದ್ರೆ ಸಾಕಾ ಸರ್? ಇಲ್ಲ, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಬೇಸಿಕ್. ಆಮೇಲೆ ಇದು ಹೋಗ್ತಾ ಹೋಗ್ತಾ ಸುಮಾರು ನಿಮಗೆ ಹನ್ನೊಂದು ಫಾರ್ಮುಲಾ ಆಗುತ್ತೆ, ಹತ್ತು ಹನ್ನೊಂದು ಫಾರ್ಮುಲಾ ಆಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಫಸ್ಟ್ ನಾವು ಬೇಸಿಕ್ ಈ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್, ಆಮೇಲೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಬ್ಜೆಕ್ಟ್, ಆಮೇಲೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಡ್ಜೆಕ್ಟಿವ್, ಈ ಥರ ನಿಮಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹನ್ನೊಂದು ಫಾರ್ಮುಲಾ ಇದೆ. ಅಂದರೆ ನೀವು ತುಂಬ ಫ್ಲೂಯೆಂಟಾಗಿ ಅಡ್ವಾನ್ಸ್ ಲೆವೆಲಲ್ಲಿ ಮಾತಾಡಬೇಕು ಅಂದರೆ ಹನ್ನೊಂದು ಫಾರ್ಮುಲಾ ಇದೆ. ಅದರಲ್ಲಿ ಒಂದು ಫಾರ್ಮುಲಾ ಇದು. ಇದು ತಿಳ್ಕೊಂಡ್ಬಿಟ್ರೆ ಇದು ತಿಳ್ಕೊಂಡ್ರೆ ನಿಮಗೆ ಹನ್ನೊಂದು ಫಾರ್ಮುಲಾ ಹೇಳೋಕ್ಕಾಗುತ್ತೆ. Okay, so these things are very basic. ಇದನ್ನು ನೀವು ತಿಳ್ಕೊಬೇಕು. ಟ್ರಾನ್ಸ್ಲೇಟ್ ಮಾಡೋಕ್ಕೆ ಹೋದಾಗ ಯಾವಾಗಲೂ ತುಂಬ ಜನ ತುಂಬ ಮಿಸ್ಟೇಕ್ ಮಾಡೋದು ಏನು ಅಂತ ಹೇಳಿದ್ರೆ, ಡೈರೆಕ್ಟ್ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಹೋಗೋದು. ಕನ್ನಡದಲ್ಲಿ ಹೇಗಿದೆಯೋ ಹಾಗೆ ಇಂಗ್ಲೀಷಲ್ಲೂ ಹೇಳಕ್ಕೆ ಹೋಗೋದು, ಅದು ವರ್ಕ್ ಆಗಲ್ಲ. ಓಕೆ, ಸೊ ಈಗ ನಾವೇನು ಮಾಡೋಣ ಅಂತ ಹೇಳಿದ್ರೆ, will see.